ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿದ ಆತ್ಮೀಯ ಗೆಳೆಯ ಮಾಳು ನಿಪನಾಳ ಅವರಿಗೂ ನಮ್ಮ ಊರಿಗೆ ಆಗಮಿಸಿದ್ದಕ್ಕೆ ಎಲ್ಲ ನಮ್ಮ ಕಲಾವಿದರ ವತಿಯಿಂದ, ಗುರು ಹಿರಿಯರ ವತಿಯಿಂದ, ಎಲ್ಲ ಸೇರಿರ್ತಕ್ಕಂಥ ಅವರ ಅಭಿಮಾನಿ ಬಳಗದ ವತಿಯಿಂದ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you.
Bilagi ತಾಲೂಕಿನ ಸುಕ್ಷೇತ್ರ ಕೋಲೂರು ಗ್ರಾಮದ ನನ್ನ ಆತ್ಮೀಯ ಗೆಳೆಯ, ಕುಚಿ ಗೆಳೆಯ, ಜೀವದ ಗೆಳೆಯ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಒಡೆಯ ಪರಸು ಕೋಳೂರು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹಾ, ಈಗ
ಅದೇ ರೀತಿ ಇನ್ನೊಂದು ವಿಶೇಷವಾದ ಸೂಚನೆ ಮಾತೇನಪ್ಪಾ ಅಂತ ಕೇಳಿದ್ರೆ, ಇವತ್ತ ನಮ್ಮ ಮಿಸ್ಸಸ್ ಬರ್ತಡೇ ಇನ್ನೂ ಮಾಡಿಲ್ಲ, ಹೋಗಿ ಮಾಡ್ತಾನೆ ಮನೆಗೆ ಹೋಗಿ. ಅದಕ್ಕಿಂತ ಮುಂಚೆ ನನ್ನ ಗೆಳೆಯ ಅವ್ನ್ ಬರ್ತಡೆ ಮಾಡಿ ನನ್ನ ಹೆಂಡತಿ ಬರ್ತಡೆ ಮಾಡ್ಬೇಕಂತ ಹೇಳಿ ನನ್ನ ನಿತ್ತನು. ಇದೊಂದು ಸಾಂಗ್ ಆಡಿ ಕೇಕ್ ಕಟ್ ಮಾಡಿ ಹೋಗ್ಕೊನು. ಯಾಕಂದ್ರ
ಅಲ್ಲ ಅಲ್ಲ ಮಾಡೋಣ, ನನಗೆ ಈಗ ಗೊತ್ತಾಯ್ತು ನಿಮ್ಮ ಶ್ರೀಮತಿಯವರಿಗಿಂತ ಎಷ್ಟು ಇಂಪಾರ್ಟೆಂಟ್ ಪರ್ಸು ಅನ್ನೋದು ಈಗ ಗೊತ್ತಾಯ್ತು. ಬನ್ನಿ ಜೋರ ಚಪ್ಪಾಳೆಗಳು. ಒಂದು ಕಡೆ ನೋಡಿ, ಇದು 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 ನಿಜವಾಗ್ಲೂ ಹೃದಯ ಸ್ಪರ್ಶಿ ಆಗಿರ್ತಕ್ಕಂಥ ಒಂದು ಘಟನೆ. ಯಾಕಂದ್ರೆ ಅವ್ರ ಮನೆಯೊಳಗೆ ಅವ್ರ ಶ್ರೀಮತಿಯವರ ಬರ್ತ್ಡೇ ಇವತ್ತು ಮೇಘಾ ಮೇಡಮ್ ಜಿ ಅವ್ರದ್ದು. ಸೊ ನಮ್ಮೆಲ್ಲಾ ಕಲಾಭಿಮಾನಿಗಳ ಪರವಾಗಿ ಇಲ್ಲಿಂದ ವಿಶ್ ಮಾಡೋಣ ಎಲ್ಲರಿಗೂ Happy birthday Megha madam. ಇಲ್ಲಿಂದ ನಾವು ಶುಭಾಶಯಗಳು ಸಲ್ಲಿಸಿದ್ದೇವೆ. ನಿಜವಾಗ್ಲೂ ನಾವು ಖುಷಿ ಆಯ್ತು. ಈಗ ಹಾ ಶುರು ಮಾಡಿಬಿಡೋಣ. ಈಗ ಪರಸು ಕೋಲೂರವರ ಕೋಲೂರಿನ ಊರಿನ ಕೀರ್ತಿಯ ಪತಾಕಿಯನ್ನ ಇಡೀ ಮುಗಿಲೆತ್ತರಕ್ಕೆ ಹಾರಿಸಿರುವಂತಹ ಜಾನಪದ ಜಾಣ ಸೊ ಕೃಷ್ಣಾ ತೀರದ ಗಾನಕೋಗಿಲೆ ನಮ್ಮ ಪರಸು ಕೋಲೂರವರ ಹುಟ್ಟು ಹಬ್ಬದ ಸಂಭ್ರಮದೊಳಗ ಈಗ ಒಂದು ಗೀತೆಯನ್ನ ಕೇಳಿ ಎಂಜಾಯ್ ಮಾಡಿ.
Thank you.
ಜೀವದ ಗೆಳೆಯ
ನಿಂಗೆ ಶಾನ ಕೋಪ ಕಣೋ,
ಪಾಪಕ್ಕೂ
ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಕುಚಿಕು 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 ಓಯ್ ಕುಚಿಕು ಕುಚಿಕು ಕುಚಿಕು, ನೀನು ಚಟ್ಟಿ ದೋಸ್ತಿ ಕಣ್ಣು ಕುಚಿಕು, ಜೀವ ನಿನ್ನ ಜಾಸ್ತಿ ಕಂಡ ಕುಚಿಕು. ಓ ಗೆಳೆಯ ಜೀವದ ಗೆಳೆಯ ನಿಂಗೆ ಶಾನೆ ಪಾಪ ಕಣೋ, ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚಿಕು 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 ಓಯ್ ಕುಚಿಕು ಕುಚಿಕು ಕುಚಿಕು, ನಾನು ಚಟ್ಟಿ ದೋಸ್ತಿ ಕಣ್ಣು ಕುಚು, ದೋಸ್ತಿ ಮ್ಯಾಲೆ ಪಾಪ
ನಿಮ್ಮ ಮೇಲೆ ಯಾವಾಗ್ಲೂ ಕೂಡ ಹೀಗೆ ಕೃಪೆ ತೋರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಈ ಸಂದರ್ಭದೊಳಗೆ ಶುಭ ಹಾರೈಸ್ತಾ ಇದ್ದೇವೆ. ಈಗ ಪರಶು ಅಣ್ಣಾಜಿ ಬರ್ರಿ, ಮಧ್ಯದಲ್ಲಿ ಒಂಚೂರು ಮಾಳು ಅಣ್ಣಾಜಿ ಅವರು ಹಾಗೆ ಆ ಗುರುಗಳು ಪೂಜ್ಯರು ಜೊತೆಯಾಗಿರ್ಬೇಕು. ಆಮೇಲೆ ಅವ್ರ ತಂದೆ ತಾಯಿ ಕರ್ಸ್ರಿ.